ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸಮಸ್ತ ನಾಡಿನ ಜನತೆಗೆ ಸಂತ ಕವಿ ಕವಿಶ್ರೇಷ್ಠ ತ್ರಿಪದಿ ಬ್ರಹ್ಮ ಶ್ರೀ ಸರ್ವಜ್ಞ ಮೂರ್ತಿಗಳ ಜಯಂತಿ ಆಚರಣೆಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಕರ್ನಾಟಕದ ಪ್ರತಿ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಭಾಳಷ್ಟು ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಇವತ್ತು ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದಾರೆ. ಮೊದಲಿಗೆ ನಮ್ಮ ಒಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರ ಮಟ್ಟದ ವರ್ಗ ಎಲ್ಲ ಅಧಿಕಾರಿಗಳು ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಏನು ಈ ಕಾರ್ಯಕ್ರಮ ಬಂದು ಯಶಸ್ವಿಯನ್ನು ಮಾಡಿರ್ತಕ್ಕಂಥ ಸಮಾಜದ ಮುಖಂಡರು ಹಾಗೂ ಎಲ್ಲ ಒಂದು ಸಮಾಜದ ಜನತೆ, ಸಾರ್ವಜನಿಕರು ಹಾಗೂ ಎಲ್ಲರಿಗೂ ನಾನು ಸಹ ಹೃದಯಪೂರ್ವಕ ವಂದನೆಗಳು ಹೇಳ್ತಾ ಇದ್ದೀನಿ. ಏನಪ್ಪ, ಇವತ್ತು ಈ ನಮ್ಮ ಸಮಾಜ ಅತ್ಯಂತ ಮೈಕ್ರೋಸ್ಕೋಪಿಕ್ ಸಮಾಜ ಆಗಿರೋದ್ರಿಂದ ಈ ಸಮಾಜಗಳು ಮತ್ತು ಈ ಏನಿರ್ತಕ್ಕಂಥ ನಮ್ಮ ಒಂದು ಸರ್ಕಾರಗಳು ನಮ್ಮನ್ನು ಭಾಳಷ್ಟು ಕಡೆಗಣಿಸ್ತಾ ಬರ್ತಾ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ಈಗ ಇತ್ತೀಚೆಗೆ ನಡೆದಂಥ ಒಂದು ಜಾತಿ ಜನಗಣತಿಯ ಪ್ರಕಾರ ಏನು ನಾವು ಐದು ಲಕ್ಷ ಇದ್ದೀವಿ ಅಂತೇಳಿ ಒಂದು ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಾನು ಕಡಾಖಂಡಿತವಾಗಿ ನಾನು ಖಂಡಿಸ್ತಾ ಇದ್ದೀನಿ. ಯಾಕಂದರೆ ನಾವು ಸುಮಾರು ಒಂಬತ್ತು ವರ್ಷಗಳ ಕೆಳಗಡೆ ಹತ್ತೂವರೆ ಲಕ್ಷ ಇತ್ತು. ನಾವೆಲ್ಲ ಒಂದು, ನಾನು ಆಗ ಯೂತ್ ಒಂದು ಪ್ರತಿನಿಧಿಯಾಗಿದ್ದಾಗ, ನಮ್ಮ ಕುಮಾರ ಸಮಾಜದ ಯೂತ್ ಪ್ರತಿನಿಧಿಯಾಗಿದ್ದಾಗ ನಾವು ಒಂದು ಹತ್ತುವರೆ ಲಕ್ಷ ಜನಸಂಖ್ಯೆ ಇತ್ತು. ಆದರೆ ಅದಾದ ನಂತರ ಈಗ ಇಷ್ಟು ವರ್ಷಗಳಾದರೂ ಕೂಡ ಮತ್ತು ಒಂಬತ್ತು ವರ್ಷಗಳ ನಂತರನೂ ಸಹ ಏನು ಬರೀ ಕೇವಲ ಐದು ಲಕ್ಷ ಅಂತ ಹೇಳಿದರೆ ನಮ್ಗೆ ಆಶ್ಚರ್ಯ ಆಯಿತು. ನಾನು ಇದನ್ನು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಸಮಾಜನೂ ಖಂಡಿಸ್ತಾ ಇದೆ. ಯಾಕಂದರೆ ಈಗ ಕೆಲವೊಂದು ಕಡೆ ಈ ಮಂಗಳೂರು ಕರಾವಳಿ ಭಾಗದಲ್ಲಿ ಏ ನಮ್ಮ ಕುಂಬಾರ ಜ ಕಮ್ಯುನಿಟಿಯನ್ನು ಕುಲಾಲರು, ಅವ್ರು ಕುಂಬಾರ ಅಂತ ಹೇಳೋದಕ್ಕಿಂತ ಕುಲಾಲ ಮತ್ತು ಮೂಲ್ಯರು ಅಂತ ಹೇಳ್ಕೊತಾರೆ, ಆಂಡ ಗುನಗ ಅಂತೇಳಿ ಹೇಳ್ಕೊತಾರೆ. ಉತ್ತರ ಕರ್ನಾಟಕಕ್ಕೆ ಹೋದರೆ ಅವರು ಲಿಂಗಾಯತ್ ಕಮ್ಯುನಿಟಿ ಅಂತ ಬರ್ಸ್ಬಿಟ್ಟಿರ್ತಾರೆ. ಅವ್ರಿಗೆ ಪಾಪ ಗೊತ್ತಿರೋದಿಲ್ಲ ಇದರಿಂದ ಏನು ಉಪಯೋಗ ಇದೆ ಅಂತೇಳಿ. ನಾವು ಅವಾಗ ಬರೀ ಕುಂಬಾರ ಅಂತೇಳಿ ಬರ್ಸಿದಾಗ ಹತ್ತುವರೆ ಲಕ್ಷ ಜನ ಏನಿತ್ತು, ಈಗ ಯಾಕೆ ಈ ಥರ ಆಯ್ತು ಅಂತೇಳಿ ನಮಗೆಲ್ಲ ದಿಗ್ಭ್ರಮೆ ಆಗಿದೆ. ನಾವು ಇದನ್ನು ಒಪ್ಪೋದಿಲ್ಲ. ಯಾಕಂದರೆ ನಾವು ಸಹ ಸರ್ಕಾರ ಒಪ್ಪೋದಲ್ಲ. ಈಗ ನಮ್ಮದೊಂದು ಕುಂಬಾರ ಕುಲಶಾಸ್ತ್ರಿ ಅಂತೇಳಿ ಒಂದು ಅಧ್ಯಯನ ಮಾಡ್ತಾಯಿದ್ವಿ. ಆ ಅಧ್ಯಯನ ಮುಖಾಂತರ ನಾವು ಪ್ರತಿ ಜಿಲ್ಲೆ ಜಿಲ್ಲೆಗೆ ಹೋಗ್ತಾ ಇದ್ವಿ, ಪ್ರತಿ ತಾಲೂಕು ಹೋಗಿ ನಮ್ಮ ಜನಸಂಖ್ಯೆನ ನಾವೇ ಸಹ ಮುಂದಿನ ದಿನಗಳಲ್ಲಿ ಒಂದು ವರದಿಯನ್ನು ಕೊಡ್ತೀವಿ, ಎಷ್ಟು ಜನಸಂಖ್ಯೆ ಇದೆ ಅಂತೇಳಿ. ಅದರ ಪ್ರಕಾರ ಒಂದು ನಮ್ಮ ಒಂದು ಕುಂಬಾರ ಸಮಾಜಕ್ಕೆ ಒಂದು ಒಳ ಮೀಸಲಾತಿಯನ್ನು ಕೊಡಬೇಕಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತೇನೆ. ಅದೇ ರೀತಿ ಒಬ್ಬ ನಾಮಿನೇಟೆಡ್ ಎಮ್ ಎಲ್ ಸಿ ಹಾಗೂ ನಮ್ಮ ಒಂದು ಕುಂಬಾರ ನಿಗಮ ಮಂಡಳಿಗೆ ಒಬ್ಬ ಅಧ್ಯಕ್ಷನ ನೇಮಕ ಮಾಡಿ ಆ ಒಂದು ನಿಗಮಕ್ಕೆ ಒಂದು ಎಪ್ಪತ್ತೈದರಿಂದ ನೂರು ಕೋಟಿಗಳನ್ನು ಕೊಡಬೇಕಂತೇಳಿ, ಅನುದಾನ ಕೊಡಬೇಕಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತಾಯಿದ್ದೀನಿ.